ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಚಂಪಾಷಷ್ಠಿಯ ಶುಭಾಶಯಗಳು. ಚಂಪಾಷಷ್ಠಿಯ ಶುಭಾಶಯಗಳನ್ನು ಹೇಳ್ತಾ ಇವಳೇನು ಬೂದುಗುಂಬಳಕಾಯಿಯನ್ನು ತೋರಿಸ್ತಾ ಇದ್ದಾಳೆ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ನಾನಿವತ್ತು ಬೂದುಗುಂಬಳಕಾಯಿಗೆ ಚಂಪಾಷಷ್ಠಿಗೂ ಏನು ಸಂಬಂಧ ಅಂತ ನಿಮಗೆ ಹೇಳೋದಕ್ಕೆ ಬಂದೆ. ನೋಡಿ, ಇಲ್ಲಿ ಬೂದುಗುಂಬಳವನ್ನು ನಾನು ಕೊಯ್ತಾ ಇದ್ದೀನಿ. ನಮ್ಮ ಅತ್ತೆ ಮಾಡಿರುವಂತಹ ಬಳ್ಳಿನಲ್ಲಿ ತುಂಬ ಚೆನ್ನಾಗಿ ಬೂದುಗುಂಬಳಕಾಯಿ ಆಗಿತ್ತು. ನಾನು ಬೂದುಗುಂಬಳಕಾಯಿಯನ್ನು ಒಂದು ತೊಗೊಂಡು ಬಂದೆ. ಇದರಿಂದ ನಾನಿವತ್ತು ಮಜ್ಜಿಗೆ ಹುಳಿಯನ್ನು ಮಾಡ್ತಾಯಿದ್ದೀನಿ. ಯಾಕೆ ಚಂಪಾಷಷ್ಠಿಯ ದಿನವೇ ಮಜ್ಜಿಗೆ ಹುಳಿಯನ್ನು ಮಾಡಬೇಕು, ಬೂದುಗುಂಬಳಕಾಯಿಯನ್ನು ತಿನ್ನಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಚಂಪಾಷಷ್ಠಿಯ ದಿನ ಈ ಬೂದುಗುಂಬಳವನ್ನು ತಿಂದರೆ ನಮ್ಮ ಹೊಟ್ಟೆಗೆ ಯಾವುದಾದ್ರೂ ವಿಷ ಹೋಗಿದ್ದರೆ ಅಥವಾ ನಮ್ಮ ಹೊಟ್ಟೆಗೆ ಯಾವುದೇ ರೀತಿಯಾದಂಥ ಕೂದಲುಗಳು ಸೇರಿದರೆ, ಅಂದರೆ ಹೇರು ಹೇರ್ ಸೇರಿದರೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ಈ ಬೂದುಗುಂಬಳವನ್ನು ತಿನ್ನೋದಕ್ಕೆ ಹೇಳ್ತಾರೆ. ನಾವು ಬೂದುಗುಂಬಳವನ್ನು ಹೆಂಗಸರು ಕಟ್ ಮಾಡೋದಿಲ್ಲ, ಹಾಗೆ ಮನೆ ಒಳಗಡೆ ಫುಲ್ ಇಡಿಯದಾದಂತಹ ಬೂದುಗುಂಬಳವನ್ನು ತೊಗೊಂಡು ಬರೋದಿಲ್ಲ. ಕಟ್ ಮನೆ ಹೊರಗಡೆನೇ ಕಟ್ ಮಾಡಿಕೊಂಡು ಒಂದು ಪೀಸ್ ಆದರೂ ಮಾಡಿಕೊಂಡು ಒಳಗಡೆ ತೊಗೊಂಬರ್ತೀವಿ. ಈ ತರಹ ಪದ್ಧತಿ ನಮ್ಮಲ್ಲಿ ಇದೆ. ನಂತರ ನಾನು ಈ ಬೂದುಗುಂಬಳವನ್ನು ನನ್ನ ಮನೆಯವ್ರ ಹತ್ರ ನಾನು ಕಟ್ ಮಾಡಿಸ್ಕೊಂಡೆ, ಮಧ್ಯೆ ಒಂದು ಪೀಸ್ ಮಾಡಿಸ್ಕೊಂಡೆ. ನಂತರ ನಾನು ಇದನ್ನು ಪೀಸಸ್ ಮಾಡಿ ಹೆಚ್ಚಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಸಿಪ್ಪೆಯನ್ನು ತುಂಬ ತೆಳ್ಳಗೆ ತೆಗೆದಿದ್ದೀನಿ, ಯಾಕೆಂದರೆ ಇದು ಮನೆಯಲ್ಲೇ ಆಗಿರುವಂಥ ಕುಂಬಳಕಾಯಿ ಆಗಿತ್ತಲ್ವ, ಮತ್ತು ಸ್ವಲ್ಪ ಎಳೆಯದಾಗಿಯೂ ಕೂಡ ಇತ್ತು. ಅದಕ್ಕೋಸ್ಕರ ನಾನು ಸಿಪ್ಪೆಯನ್ನು ತುಂಬ ದಪ್ಪಗೆ ತೆಗೆದಿಲ್ಲ. ಹಾಗೆ ಆ ತಿರುಳಿನ ಭಾಗವನ್ನು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ, ಅದರಿಂದನೂ ಕೂಡ ದೋಸೆ, ತಾಳಿಪಿಟ್ಟು ಈ ಥರ ಎಲ್ಲ ಮಾಡ್ಬೋದು. ನಂತರ ನಾನು ಈ ಕುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಗನೆ ಬೇಯುತ್ತೆ ಅಂತ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡೆ. ನಾರ್ಮಲಾಗಿ ಹಾಗೆ ಕೂಡ ಬೇಯಿಸ್ಬೋದು. ಹಾಗೆ ನಾವಿಲ್ಲಿ ಮಜ್ಜಿಗೆ ಹುಳಿಗೆ ಯಾವ್ಯಾವ ರೀತಿ ಮಸಾಲೆಯನ್ನು ಹಾಕ್ತೀವಿ ಅಂತ ಹೇಳ್ತೀನಿ. ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಅರ್ಧ ಚಮಚದಷ್ಟು ಧನಿಯಾ, ಒಂದು ಚಮಚದಷ್ಟು ಸಾಸಿವೆಯನ್ನು ಹಾಕಿದ್ದೀನಿ, ಸ್ವಲ್ಪ ಅರಿಶಿಣ, ಹಾಗೆ ನಾಲ್ಕೇ ನಾಲ್ಕು ಮೆಂತ್ಯ ಕಾಳನ್ನು ಹಾಕಿದ್ದೀನಿ, ಇಂಗನ್ನು ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ನೀರನ್ನು ಸೇರಿಸ್ಕೊಂಡು ತುಂಬ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೀವು ಹಸಿಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ನಾವು ಎಲ್ಲ ಮಜ್ಜಿಗೆ ಹುಳಿಗೂ ಒಂದೇ ರೀತಿಯ ಮಸಾಲವನ್ನು ಹಾಕೋದಿಲ್ಲ. ಈ ಕುಂಬಳಕಾಯಿಯ ಮಜ್ಜಿಗೆ ಹುಳಿಗೆ ನಾಲ್ಕೇ ನಾಲ್ಕು ಮೆಂತ್ಯ ಕಾಳನ್ನು ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಮಜ್ಜಿಗೆ ಹುಳಿಗೆ ಕೆಲವೊಂದು ಮಸಾಲೆಯನ್ನು ಜಾಸ್ತಿ ಹಾಕ್ತೀವಿ, ಕಡಿಮೆ ಮಾಡ್ತೀವಿ, ಈ ತರಹ ಮಾಡ್ತೀವಿ. ಈ ತರಹ ವಿಧಾನದಲ್ಲಿ ಮಜ್ಜಿಗೆ ಹುಳಿಯನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಕುಂಬಳಕಾಯಿ ಇದ್ದೋದ್ರಲ್ಲೂ. ನಾನಿವಾಗ ರುಬ್ಬಿರುವಂತಹ ಮಿಶ್ರಣವನ್ನು ನುಣ್ಣಗೆ ರುಬ್ಕೋಬೇಕು. ಅದನ್ನು ಈ ಕುಂಬಳಕಾಯಿ ಬೆಂದಿರುವಂಥ ಕುಂಬಳಕಾಯಿಗೆ ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ನಾವು ಸ್ವಲ್ಪನೇ ಬೆಲ್ಲವನ್ನು ಸೇರಿಸಿದ್ದೀನಿ. ಬೆಲ್ಲವನ್ನು ಹಾಕಿದರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ ಅಂತ ನಾವು ಕೆಲವೊಂದು ಮಜ್ಜಿಗೆ ಹುಳಿಗೆ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಹಾಕ್ತೀವಿ, ತುಂಬ ಜಾಸ್ತಿ ಹಾಕಬಾರ್ದು. ಇದರಲ್ಲಿ ಸಿಹಿಯಾದಂತಹ ಮಜ್ಜಿಗೆ ಹುಳಿಯನ್ನು ಕೂಡ ಮಾಡ್ತಾರೆ, ಆದರೆ ಅದು ಎಲ್ಲರಿಗೂ ಇಷ್ಟ ಆಗೋದಿಲ್ಲ. ಹಾಗೆ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಜಾಸ್ತಿ ಹಾಕಿದ್ದೀನಿ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ನಾನಿಲ್ಲಿ ಮೊಸರನ್ನು ಸೇರಿಸ್ತೀನಿ ಕೊನೆಯಲ್ಲಿ. ನೀವೇನಾದರೂ ಕಡಿದ ಮಜ್ಜಿಗೆಯನ್ನು ಹಾಕ್ತೀರಿ ಅಂತಂದರೆ ತುಂಬ ತೆಳ್ಳಗೆ ಮಾಡ್ಕೋಬಾರ್ದು. ನಂತರ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಸಾಸಿವೆ, ಇಂಗು ಮತ್ತು ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದೆ. ನೋಡಿ, ಇವಾಗ ನಾನು ಮೊಸರನ್ನು ಸ್ವಲ್ಪ ಬೀಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಿಮಗೆ ಇವತ್ತಿನ ದಿನ ಈ ಕುಂಬಳಕಾಯಿನ ತಿನ್ನೋದಕ್ಕೆ ಆಗಿಲ್ಲ ಅಂತಂದ್ರೂ ನೆನಪಿರುತ್ತಲ್ವ, ನೆಕ್ಸ್ಟ್ ಇಯರಿಂದ ನೀವು ಕೂಡ ಇವತ್ತಿನ ದಿನ ಅಂದರೆ ಚಂಪಾಷಷ್ಠಿಯ ದಿನ ಕುಂಬಳಕಾಯಿಯನ್ನು ತಿನ್ನೋದಕ್ಕೆ ಮರಿಬೇಡಿ ಅಂತ ಹೇಳ್ತೀನಿ ಮತ್ತೊಂದು ಸಲ. ಮತ್ತು ನಾವು ಈ ಮಜ್ಜಿಗೆಯನ್ನು ಹಾಕೋ ಹೊತ್ತಿಗೆ ಈ ಮಜ್ಜಿಗೆ ಹುಳಿ ತುಂಬಾ ಬಿಸಿ ಇರಬಾರ್ದು. ತುಂಬ ಬಿಸಿ ಇದ್ದಾವಾಗ ಮಜ್ಜಿಗೆಯನ್ನು ಹಾಕಿದರೆ ಒಡೆದ ಥರ ಆಗುತ್ತೆ, ಅದಕ್ಕೋಸ್ಕರ ಮೊದಲೇ ಹಾಕಬಾರ್ದು. ಬಾಯ್ ಬಾಯ್.